ಸುಮಾರು ಒಂದು ವರ್ಷ ಅಧಿಕಾರ ವಂಚಿತರಾಗಿ ಕುಳಿತಿದ್ದ ಮಡಿಕೇರಿ ನಗರಸಭಾ ಸದಸ್ಯರುಗಳು ದಡಕ್ಕನೆದ್ದು ಇನ್ನಿಲ್ಲದ ಉತ್ಸಾಹ ಪ್ರದರ್ಶಿಸುತ್ತಿದ್ದಾರೆ. ಇದಕ್ಕೆ ಕಾರಣ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಹೊಸ್ತಿಲಲ್ಲಿರುವುದು. ಏಪ್ರಿಲ್ ಎಂಟು ಅಥವಾ ಒಂಬತ್ತರಂದು ಚುನಾವಣೆ ನಡೆಯಬೇಕಿತ್ತು. ಎಲ್ಲ ಕೌನ್ಸಿಲರ್ಗಳು ಇದಕ್ಕಾಗಿ ಸಿದ್ಧತೆ ಕಸರತ್ತು ನಡೆಸಿದ್ದರು. ಆದರೆ ಮುಂಚಿತವಾಗಿ ಮತದಾರರಿಗೆ ನೋಟಿಸ್ ನೀಡಬೇಕಾಗಿರುವುದರಿಂದ ಪ್ರಕ್ರಿಯೆ ಇನ್ನಷ್ಟು ತಡವಾಗಲಿದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಅಂತಿಮ ಕಣ ಸಜ್ಜು ಮಾಡಿದ್ದ ಬಣಗಳಿಗೆ ಒಂದಿಷ್ಟು ನಿರಾಸೆಯಾಗಿದೆ. ಮೀಸಲಾತಿ ಅನ್ವಯ ಯಾರಾಗಲಿದ್ದಾರೆ ಅಧ್ಯಕ್ಷರು ಎಂಬ ಕರಾರುವಕ್ಕು ಲೆಕ್ಕಾಚಾರ ಸ್ವತಃ ಬಿಜೆಪಿ ಸದಸ್ಯರಲ್ಲೇ ಇಲ್ಲ. ಆದರೆ ಉಷಾ ಕಾವೇರಪ್ಪ ಪರ ಹೆಚ್ಚಿನ ಒಲವಿದೆ ಎನ್ನಲಾಗಿದೆ. ಇದರ ಜೊತೆಗೆ ಶ್ವೇತಾ ಪ್ರಶಾಂತ್, ಶಾರದಾ ನಾಗರಾಜ್, ಸವಿತಾ ರಾಕೇಶ್ ಕೂಡ ಅಧ್ಯಕ್ಷ ಸ್ಥಾನಕ್ಕೆ ಟವಲ್ ಹಾಕಿ ಕುಳಿತು ಬಿಟ್ಟಿದ್ದಾರೆ. ಇನ್ನುಳಿದ ಸಬಿತಾ, ಕಲಾವತಿ, ಚಿತ್ರಾವತಿ ಎಲ್ಲರೂ ಸಿಕ್ಕರೆ ಸೀರುಂಡೆ ಎಂಬಂತೆ ಕುರ್ಚಿಗಾಗಿ ಕಾಯುತ್ತಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕೆಂದರೆ ಬಿಜೆಪಿಯ ಎಲ್ಲ ಮಹಿಳಾ ಸದಸ್ಯರು ಅಧ್ಯಕ್ಷರಾಗಲು ಚಾತಕ ಪಕ್ಷಿಯಂತೆ ಕಾಯುತ್ತಿದ್ದಾರೆ. ನಗರಸಭೆಯಲ್ಲಿ ನಡೆಯುತ್ತಿರುವ ರಾಜಕೀಯ ಕಸರತ್ತುಗಳು ಇನ್ನಷ್ಟು ಕುತೂಹಲ ಕೆರಳಿಸಿವೆ. ಹೈಕಮಾಂಡ್ ಆದೇಶವೇ ಅಂತಿಮ ಎಂದು ಕೌನ್ಸಿಲರ್ಗಳು ಹೇಳಿಕೊಳ್ಳುತ್ತಿದ್ದರೂ ವೈಯಕ್ತಿಕ ಒತ್ತಡ, ಪ್ರಭಾವ, ನಾಯಕರ ಭೇಟಿ ನಡೆಯುತ್ತಲೇ ಇದೆ. ಉಷಾ ಕಾವೇರಪ್ಪ ವಿದ್ಯಾವಂತೆ ಎಂಬ ಕಾರಣಕ್ಕೆ ಮುಂಚೂಣಿಯಲ್ಲಿದ್ದಾರೆ. ಹಾಗೆಂದು ಉಷಾ ಕಾವೇರಪ್ಪ ಅವರಿಗೆ ತೊಡರು ಕಾಲು ಹಾಕುವವರು ಇಲ್ಲ ಎನ್ನುವಂತಿಲ್ಲ. ಉಷಾ ಅಧ್ಯಕ್ಷರಾದರೆ ಅವರ ಪತಿಯೇ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡುತ್ತಾರೆ ಎಂಬ ಅಪವಾದವು ಕೇಳಿಬರುತ್ತಿದೆ. ಉಷಾ ಕಾವೇರಪ್ಪ ಬಣದಲ್ಲಿ ಮಹೇಶ್ ಚೈನಿ, ಉಮೇಶ್ ಸುಬ್ರಹ್ಮಣಿ, ಅರುಣ್ ಶೆಟ್ಟಿ, ಅನಿತಾ ಪೂವಯ್ಯ ಗುರುತಿಸಿಕೊಂಡಿದ್ದಾರೆ. ಈ ಪೈಕಿ ಅರುಣ್ ಶೆಟ್ಟಿ ಸ್ಥಾಯಿ ಸಮಿತಿ ಗಾದೆಯ ಮೇಲೆ ಕಣ್ಣಿಟ್ಟಿದ್ದಾರೆ. ಇನ್ನು ಯಾರೇ ಅಧ್ಯಕ್ಷರಾದರೂ ಉಪಾಧ್ಯಕ್ಷ ಸ್ಥಾನ ತಮಗೆ ನೀಡಬೇಕೆಂದು ಕೆಎಸ್ ರಮೇಶ್ ದುಂಬಾಲು ಬಿದ್ದಿದ್ದಾರೆ ಎಂಬುದು ಗುಟ್ಟಾಗಿ ಉಳಿದಿಲ್ಲ. ಕಳೆದ ಬಾರಿ ಅನಾಯಾಸವಾಗಿ ಬಂದಿದ್ದ ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನವನ್ನು ತ್ಯಾಗ ಮಾಡಿದ್ದು ಅಲ್ಲದೆ ಮೀಸಲಾತಿ ಹಿನ್ನೆಲೆಯಲ್ಲಿ ಕಳೆದ ಬಾರಿ ಅಧ್ಯಕ್ಷ ಸ್ಥಾನದಿಂದಲೂ ವಂಚಿತರಾಗಿದ್ದರು. ಈ ಕಾರಣದಿಂದ ಜ್ಯೇಷ್ಠತೆ ಪರಿಗಣಿಸಿ ತಮಗೆ ಉಪಾಧ್ಯಕ್ಷ ಸ್ಥಾನ ಬಿಟ್ಟುಕೊಡಬೇಕೆಂಬುದು ಕೆಎಸ್ ರಮೇಶ್ ಕೋರಿಕೆ. ಸವಿತಾ ರಾಕೇಶ್ ಕೂಡ ರೇಸಿನಲ್ಲಿದ್ದರು. ಈಗಾಗಲೇ ಉಪಾಧ್ಯಕ್ಷ ಹುದ್ದೆಯನ್ನು ಅನುಭವಿಸಿರುವ ಇವರಿಗೆ ಮತ್ತೆ ಅಧ್ಯಕ್ಷ ಸ್ಥಾನ ನೀಡಲು ಬಹುತೇಕರು ಒಪ್ಪುತ್ತಿಲ್ಲ. ಅನಿತಾ ಪೂವಯ್ಯ ಅಧ್ಯಕ್ಷರಾಗಿದ್ದಾಗ ಕೆಲವು ಸದಸ್ಯರು ಸಭೆಗೆ ಹಾಜರಾಗದೆ ಸವಿತಾ ರಾಕೇಶ್ ಮನೆಯಲ್ಲಿ ಭೋಜನಕೂಟದಲ್ಲಿ ಪಾಲ್ಗೊಂಡಿದ್ದು ಬಿಜೆಪಿಯಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿತ್ತು. ಸವಿತಾ ರಾಕೇಶ್ ಬಣದಲ್ಲಿ ಕೆಎಸ್ ರಮೇಶ್ ಗುರುತಿಸಿಕೊಂಡಿದ್ದಾರೆ. ಈಗಾಗಲೇ ಅಧ್ಯಕ್ಷ ಸ್ಥಾನ ಸಿಕ್ಕೇ ಬಿಡುತ್ತದೆ ಎಂಬ ಆಶಾಭಾವ ಹೊಂದಿರುವ ಶ್ವೇತಾ ಪ್ರಶಾಂತ್ ಆ ಕ್ಷಣಕ್ಕಾಗಿ ಕಾದಿದ್ದಾರೆ. ಆದರೆ ಶ್ವೇತಾ ಪ್ರಶಾಂತ್ ಪಕ್ಷದ ಮಟ್ಟದಲ್ಲಿ ಹೆಸರು ಉಳಿಸಿಕೊಂಡಿಲ್ಲ. ಮಾಜಿ ಶಾಸಕರೊಬ್ಬರ ಕೃಪಾ ಕಟಾಕ್ಷ ಶ್ವೇತಾ ಮೇಲಿದೆ ಎಂಬುದು ಬಹಿರಂಗ ಸತ್ಯ. ಎಂಎಲ್ಸಿ ಚುನಾವಣೆ ವೇಳೆ ನಡೆದ ಅಹಿತಕರ ಪ್ರಕರಣ ಹಾಗೂ ತಮ್ಮದೇ ವಾರ್ಡ್ ಜನರಿಂದ ದೂರವಾಗಿರುವ ಶ್ವೇತಾ ಪ್ರಶಾಂತ್ ಅಧ್ಯಕ್ಷರಾಗುವುದು ಬಹುತೇಕರಿಗೆ ಅರಗಿಸಿಕೊಳ್ಳಲಾಗುತ್ತಿಲ್ಲ. ಈ ಮಧ್ಯೆ ಎಲ್ಲೂ ಯಾವ ಬಣದಲ್ಲೂ ಕಾಣಿಸಿಕೊಳ್ಳದ ಕೆಎಂ ಅಪ್ಪಣ್ಣ ಮತ್ತು ಎಸ್ಸಿ ಸತೀಶ್ ಅವರ ನಡೆ ನಿಗೂಢವಾಗಿಯೇ ಉಳಿದುಕೊಂಡಿದೆ. ಈ ಚುನಾವಣೆಯಲ್ಲಿ ಎಸ್ಡಿಪಿಐ ಕೂಡ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಲು ಸಜ್ಜಾಗಿದೆ.
ಈ ಎರಡು ಸ್ಥಾನಗಳಿಗೆ ಚುನಾವಣೆ ಮೂಲಕವೇ ಆಯ್ಕೆ ನಡೆಯಲಿದೆ ಎಂಬುದು ಎಸ್ಡಿಪಿಐ ವಾದ. ಉಳಿದಿರುವ ಜೆಡಿಎಸ್ ಸದಸ್ಯ ಮುಸ್ತಫಾ ಚುನಾವಣೆಯಲ್ಲಿ ತಟಸ್ಥರಾಗಲು ನಿರ್ಧರಿಸಿದ್ದಾರೆ. ನಗರಸಭಾ ಆಡಳಿತ ಮಂಡಳಿ ವಿರುದ್ಧ ತೀವ್ರ ಅಸಮಾಧಾನಗೊಂಡಿರುವ ಮುಸ್ತಫಾ, ಕಳೆದ ಮೂರು ವರ್ಷಗಳಲ್ಲಿ ಆಗದ ಅಭಿವೃದ್ಧಿ ಮುಂದಿನ ದಿನಗಳಲ್ಲಿ ಆಗಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಈ ಮಧ್ಯೆ ಕಾಂಗ್ರೆಸ್ನ ರಾಜೇಶ್ ಯಲ್ಲಪ್ಪ ಅವರ ಮತ ಯಾರಿಗೆ ಇನ್ನು ಗುಟ್ಟು ರಟ್ಟಾಗಿಲ್ಲ. ಆದರೆ ಸಾಧು ಸ್ವಭಾವದ ಉಷಾ ಕಾವೇರಪ್ಪ ಅಧ್ಯಕ್ಷರಾದರೆ ಒಳ್ಳೆಯದು ಎಂದಷ್ಟೇ ರಾಜೇಶ್ ಯಲ್ಲಪ್ಪ ಪ್ರತಿಕ್ರಿಯೆ ನೀಡಿದ್ದಾರೆ. ಅಧಿಕಾರಕ್ಕಾಗಿ ಬಣ ರಾಜಕೀಯ ಜೋರಾಗಿದೆ. ಕಳೆದ ಬಾರಿ ನಗರಸಭೆಯ ಮಹತ್ವದ ಸಭೆಯೊಂದಕ್ಕೆ ಹಾಜರಾಗದೆ ಕೆಲವರು ವರಿಷ್ಠರ ಕೆಂಗಣ್ಣಿಗೆ ತುತ್ತಾಗಿದ್ದರು. ಇಂತಹ ವರ್ತನೆಯಿಂದ ಸದಸ್ಯರಿಗೆ ನಾವು ಬುದ್ಧಿ ಹೇಳಲು ಸಾಧ್ಯವಿಲ್ಲ ಎಂದು ಸ್ವತಃ ಮಾಜಿ ಶಾಸಕರು ಅಸಹಾಯಕತೆ ಪ್ರದರ್ಶಿಸುವಂತಾಗಿತ್ತು. ಇದೀಗ ಕೇವಲ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಗಳಿಗಾಗಿ ಆಡಳಿತ ಪಕ್ಷದ ಸದಸ್ಯರು ಪರಸ್ಪರ ಕತ್ತಿ ಮಸೆಯುತ್ತಿದ್ದಾರೆ. ಪರೋಕ್ಷವಾಗಿ ರಾಜಕೀಯ ಬಣ ಬಡಿದಾಟದಲ್ಲಿ ತೊಡಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ಪರಿಸ್ಥಿತಿ ಆಡಳಿತದಲ್ಲೂ ಪ್ರತಿಫಲನವಾದರೆ ನಗರಸಭೆಯನ್ನು ದೇವರು ಕಾಪಾಡಲಾರ. ಅಧ್ಯಕ್ಷ, ಉಪಾಧ್ಯಕ್ಷರ ಆಯ್ಕೆ ಮುಂದಕ್ಕೆ ಹೋಗಿದೆ. ಆದರೆ ಇದಕ್ಕೂ ಮುನ್ನ ನಗರಸಭಾ ಚುನಾವಣೆ ಬಗ್ಗೆ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಸಿಕ್ಕರೂ ಅಚ್ಚರಿ ಪಡಬೇಕಾಗಿಲ್ಲ.